ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Shivu Stories. Yes, ಇವತ್ತಿತ್ತು ಗುಜರಾತ್ versus MI. ಎದಕ್ಕಾರ ಬೇರೆ ಟೀಮ್ ಸ್ಪೆಷಲಿ ವಿಡಿಯೋ ಮಾಡಂಗಿಲ್ಲ. ಸೊ ಅವ್ರ ಲಕ್ಕಿನೋ ಅಥವಾ ನನಗೆ ಹಂಗೆ ಅನಿಸ್ತು. ಸೊ ಇವತ್ತು ವಿಡಿಯೋ ಮಾಡೋಕತ್ತೆ. ಸೊ we come video ಮಾಡ್ಲಕ್ಕೆ ಬಂದೆ. ಎಸ್, ಇವತ್ತು ಮುಂಬೈ ವರ್ಸಸ್ ಗುಜರಾತ್ ಹೇಳ್ತೀನಿ, ಒನ್ ಆಫ್ ಸಖತ್ ಮ್ಯಾಚ್ ಅಂತ ಹೇಳ್ಬೇಕು. ಅಂದರೆ ಈ WPL ಒಳಗೆ ಏನು ನೋಡಿದ್ವಿ ನಾವು, 170ರ ಮೇಲೆ ಹೊಡೆದ್ರೆ ಎಲ್ಲ ಎಲ್ಲ ಟೀಮ್ ಗೆಲ್ತಿದ್ವು. ಅದಕ್ಕೆ ಏನು ಮಾಡ್ತಿದ್ವು, ಫಸ್ಟ್ ಬ್ಯಾಟಿಂಗ್ ಆಡಿ ಟೀಮ್ ಎಲ್ಲ 160, 170 ಹೊಡೆದ್ರೆ ಸೇಫ್ ಇರ್ತೀವಿ ನಾವು, ಆರಾಮ್ ಗೆಲ್ತೀವಿ ಅಂತ ಅನ್ಕೊಂಡಿದ್ರು. ಆದ್ರೆ ಈ ಮ್ಯಾಚ್ನಾಗ ಹಿಂಗಾಗಿಲ್ಲ. ಈ ಮ್ಯಾಚ್ನಾಗ ಟ್ವಿಸ್ಟ್ ಐತಿ. ಅದಕ್ಕೆ ನಾ ಈ ಟ್ವಿಸ್ಟ್ ಇದ್ದಿದ್ದಕ್ಕೆ ನಾ ಈ ಮ್ಯಾಚ್ನಾಗ ವಿಡಿಯೋ ಮಾಡತ್ತಿದ್ದು. ಸೊ ಮ್ಯಾಚ್ನಾಗ ಏನೇನಾಯ್ತು, ಎದಕ್ಕೆ ನಾ ವಿಡಿಯೋ ಮಾಡಲಿ, ಎಲ್ಲ ವಿಡಿಯೋ ಆಯ್ತು ಫುಲ್ ತಿಳ್ಕೊ. ಅದಕ್ಕೆ ವಿಡಿಯೋನ ಕೊನೆ ನೋಡ್ರಂಗೆ ವಿಡಿಯೋಗೆ ಲೈಕ್ ಮಾಡಿರಿ. ಎಸ್, GG versus ಏನು ಮುಂಬೈದವ್ರ ಮ್ಯಾಚ್ ಇತ್ತು ಇವತ್ತು. ಅದ್ರೊಳಗೆ ಇವ್ರು ಟಾಸ್ ಗೆಲ್ತಾರೆ. ಯಾರು? ಮುಂಬೈದವ್ರು ಟಾಸ್ ಗೆಲ್ತಾರೆ. ಮುಂಬೈದು ನಮ್ಮ Harmanpreet Kaur ಟಾಸ್ ಗೆದ್ದೇನೈತಿ, ನಾವು ಫಸ್ಟ್ ಬಾಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಓಕೆ ಅಂತೇಳಿ ಬ್ಯಾಟಿಂಗ್ ಒಳಗೆ ಇವ್ರು ಬರ್ತಾರೆ. ಯಾರು? ಗುಜರಾತ್ ಅವ್ರು ಬರ್ತಾರೆ ಫಸ್ಟ್ ಬ್ಯಾಟಿಂಗ್ ಆಡ್ಲಕ್ಕ. ಸೊ ಗುಜರಾತ್ದವ್ರೊಳಗೆ ಸೂಪರ್ ಬ್ಯಾಟ್ಸ್ಮನ್ ಅದಾರ. ಬೆತ್ ಮುನಿ ಆಗಿರಲಿ, ನಿಮ್ಗೆ ಹಂಗೆ ಗೊತ್ತಿದ್ದಂಗೆ ಸೋಫಿ ಡಿವೈನ, ಸಖತ್ ಪ್ಲೇಯರ್ಸ್ ಹೋದಾರು. ಆದ್ರೆ ಪಕ್ಕ ಆಟ ಬರಲಿಲ್ಲ. ಅಟ್ಟು ಓಪನರ್ಸ್ಗಳಿಂದ ಆಟ ಬರಲಿಲ್ಲ. ನಿಮ್ಗೆ ಗೊತ್ತಿದ್ದಂಗೆ ಇಲ್ಲಿ ಸೊ ಇವರು ಇಬ್ಬರು ಓಪನರ್ಸ್ ಒಳಗೆ ಒಬ್ಬರಿಂತ ಆಟ ಬತ್ತು. ಅಂದ್ರೆ ನಾವೆಲ್ಲ ಅನ್ಕೋತೀವಿ ಸೋಫಿ ಡಿವೈನ್ ಅವ್ರ ಬರ್ತೈತೆ, ಆದ್ರೆ ಇಲ್ಲ. ಈ ಸಲ ಉಲ್ಟಾಗಿ ಬೆತ್ ಮೋನಿ ಅಂತ ಆಟ ಬಂದೈತಿ. ಬೆತ್ ಮೋನಿ ಅವ್ರಂತ್ರ ಆಟ ಬತ್ತು. ಅಂದ್ರೆ 26 ಬಾಲಿಗೆ 33 ರನ್ ಹೊಡೆದ್ರು. ಸಖತ್ ಬ್ಯಾಟಿಂಗ್ ಆಡಿದ್ರು ಬೆತ್ ಮೋನಿ ಅವರು. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಇವರು. ಇನ್ನು ಅವ್ರದಾಗಿನ ಬ್ಯಾಟಿಂಗ್ ಯಾರು ಅಂದ್ರೆ ಕನಿಕಾ ಅಹುಜಾ, ನಮ್ಮ RCB ಇದ್ರಲ್ಲ ಇವರು. One of the highest strike rate ಆಡ್ಯಾರ. ಎಷ್ಟು ಅಂದ್ರೆ 194 ಸ್ಟ್ರೈಕ್ ರೇಟ್ಲೆ ಆಡ್ಯಾರ ಕನಿಕಾ ಅಹುಜಾ ಅವರು. ಮತ್ತು ಇವ್ರದಾಗಿಂದ ಆ ಬ್ಯಾಟಿಂಗ್ ನೋಡಿದ್ದು ನಾ ಇಬ್ಬರದ ಬ್ಯಾಟಿಂಗ್ ನೋಡಿದ್ದು ಪರ್ಫೆಕ್ಟ್ಲಿ. ಒಂದು ಜಾರ್ಜಿಯಾ ವೇರಮ್ ಅವ್ರದ್ದು, ಇನ್ನೊಂದು ಭಾರತಿ ಫುಲ್ಮಲ್ ಅದಾರ ನೋಡು. ಸೊ ಅವ್ರ ಬ್ಯಾಟಿಂಗ್ ನೋಡಿದ, ನೆಕ್ಸ್ಟ್ ಲೆವೆಲ್ ಹಿಟ್ಟಿಂಗ್. ಒಟ್ಟ 6 ಮೇಲೆ 6, 4 ಮೇಲೆ 4 ಹಾಕೊಂಡ್ ಬಡ್ಲತ್ತಿರತ್ತೆ ಮುಂಬೈದ ಬೌಲರ್ಸ್ಗಳಿಗೆ. ಇಲ್ಲಿ ಆ್ಯಶ್ ಗಾರ್ಡ್ನರ್ ಪಕ್ಕ ಆಡಲಿಲ್ಲ ಇವತ್ತು. ಕ್ಯಾಪ್ಟನ್ ಅದಾರ, ಪಕ್ಕ ಆಡಲಿಲ್ಲ. ಸೊ ಎಲ್ಲ ದಿನ ಅವ್ರ ದಿನ ಆಗಿರಲ್ಲ ಅಷ್ಟೇ. ಅವ್ರ ಬದಲಿ ಜಾರ್ಜಿಯಾ ವೇರಮ್ ಪ್ರತಿ ಮ್ಯಾಚ್ ಹಾಕಿ ಬಿಡ್ಲತ್ತಾರ. ಇವತ್ತು 33 ಬಾಲಿಗೆ 43 ರನ್ ಹೊಡೆದ್ರು, 130 ಸ್ಟ್ರೈಕ್ ರೇಟ್. ಅವ್ರ ಜೋಡಿ ಆಯುಷ್ ಸೋನಿ ಅದು ಪಕ್ಕ ಆಡಲಿಲ್ಲ. ಅವರು ಭಾರತಿ ಫುಲ್ಮಲ್ಲಿ ಹೇಳಲಿ ನಿಮ್ಗೆ, 15 ಬಾಲಿಗೆ 36 ರನ್ ಅಕ್ಕ 240 ರನ್ ಹೊಡೆದ್ಲು. ಏನು ಬ್ಯಾಟಿಂಗ್, ಏನು ಸುದ್ದಿ! ಒಳ್ಳೆ ನೋಡಿದ್ರೆ ಗಾಬ್ರಿ ಆಕತ್ತೆ ಅಂತ ಬ್ಯಾಟಿಂಗ್ ಆಡೋರು ಗುಜರಾತ್ ಅವ್ರು. ಸೊ ಗುಜರಾತ್ದವ್ರು ಎಲ್ಲ ಸೇರಿಸಿ ಮಾಡ್ರಿ, 20 ಓವರಿಗೆ 192 ರನ್ ಹೊಡೆದ್ರು 5 ವಿಕೆಟಿಗೆ. ಆಮೇಲೆ ನೆಕ್ಸ್ಟ್ ಯಾರು ಬರ್ತಾರೆ? ಮುಂಬೈದವ್ರು ಬರ್ತಾರೆ ಬ್ಯಾಟಿಂಗ್ಗೆ. ನಾವು 193 ಹೊಡಿತೀವತ್ತೆ, ಓಕೆ ಐತಿ. ಮುಂಬೈ ಓಪನರ್ಗಳು ಬರ್ತಾರೋ. ಇವತ್ತು ಕಮಲಿನಿ ಆ್ಯಂಡ್ ಹೇಲಿ ಮ್ಯಾಥ್ಯೂಸ್ ಅವ್ರು ಬರ್ತಾರೋ. ಸೊ ಇಬ್ಬರು ಸಖತ್ತಾಗಿ ಆಡೋದು ಹೇಳ್ಬೇಕು. ಆದ್ರೆ ಕಮಲಿನಿ ಅವ್ರು ಸ್ವಲ್ಪ ಸ್ಲೋ ಆಡಿದ್ರು, ಸ್ಲೋ ಆಡಿ ಹಂಗೆ ಔಟ್ ಆದರು. ಇದಕ್ಕೆ 12 ಬಾಲಿಗೆ 13 ರನ್ ಹೊಡೆದಾರೆ. ಇದು T20 strike rate ಅಲ್ಲ. ಜೆ ಕಮಲಿನವ್ರು ಹೊಡೆದ T20 strike rate ಅಲ್ಲ. 12 ಬಾಲಿಗೆ 13 ರನ್, 108 ಸ್ಟ್ರೈಕ್ ರೇಟ್ ಆಡ್ರು, ಲಘುಟ ಔಟ್ ಆಗಿದ್ರು. ಹಂಗೆ ಹೇಲಿ ಮ್ಯಾಥ್ಯೂಸ್ ಅವ್ರು ಸ್ವಲ್ಪ ಸ್ಪೀಡ್ ಆಡಿದ್ರು, 12 ಬಾಲಿಗೆ 22. So it is good in T20 ಅಂತ ಹೇಳ್ಬೇಕು. ಸಖತ್ತಾಗಿ ಆಡಿದ್ರು ಓಪನಿಂಗ್ ಒಳಗೆ. ಹಂಗೆ ಇವತ್ತು ಮ್ಯಾಚ್ ಗೆಲ್ಲಕ್ಕೆ ಮೇನ್ ಕಾರಣ ಅಂದ್ರೆ ಇವರ ಒಂದು ಅಮನ್ಜೋತ್ ಕೌರು, ಇನ್ನೊಂದು ಹರ್ಮನ್ಪ್ರೀತ್ ಕೌರು. ಅಮನ್ಜೋತ್ ಕೌರು 26 ಬಾಲಿಗೆ 40 ರನ್ ಹೊಡೆದ್ರೆ, ಹರ್ಮನ್ಪ್ರೀತ್ ಕೌರ್ 43 ಬಾಲಿಗೆ 71. ಇಲ್ಲೇ ಆ ಟರ್ನ್ ಆಗೈತಿ ಮುಂಬೈದವ್ರಿಗೆ. ನಾ ನೋಡ್ಲತ್ತಿದ್ದೆ ಇವ್ರು ಸ್ಪೆಷಲ್. ನಾ ಇವತ್ತು ನಾಲ್ಕು ಮಂದಿ, ಒಂದು ಹರ್ಮನ್ಪ್ರೀತ್ ಕೌರು, ಅಮನ್ಜೋತ್ ಕೌರು, ಭಾರತಿ ಫುಲ್ಮಲ್ಲಿ, ಜಾರ್ಜಿಯಾ ವೇರಮ್, ಇವ್ರು ನಾಲ್ಕು ಮಂದಿ ಬ್ಯಾಟಿಂಗ್ ಅಟ್ಟ ನೋಡಿನ. ಏನು ಆಡ್ಲತ್ತೀರಂದ್ರೆ ಸಾಕಾತ್ ಹೊಡ್ಲತ್ತಿರು ಒಟ್ಟು 6 4. ಹರ್ಮನ್ಪ್ರೀತ್ ಕೌರು ನೋಡ್ರಿ, 7 ಬೌಂಡ್ರಿ 2 ಸಿಕ್ಸ್ ಹೊಡೆದಾರ. ಅಮನ್ಜೋತ್ ಕೌರು 7 ಬೌಂಡ್ರಿ 1 ಸಿಕ್ಸ್ ಇಲ್ಲ ಅಷ್ಟೇ. ಅದು ಹರ್ಮನ್ಪ್ರೀತ್ ಕೌರ್ ಅವ್ರ batting next level, 161 strike rate, 165 strike rate. Amanjot Kaur ಅವರು 153.85 ಸ್ಟ್ರೈಕ್ ರೇಟ. ಬ್ಯಾಟಿಂಗ್ ನೋಡ್ರೆ ಆನ್ ಹೆವಿ, ನಿಮ್ಗೆ ಗೊತ್ತಾಕತ್ತೆ ಬ್ಯಾಟಿಂಗ್ ಹೆಂಗೆ ಆಡ್ಯಾರ್ತೆ. ಸೊ ಮುಂಬೈದವ್ರು ವೆರಿ ಹೆವಿ ಸ್ಟ್ರಾಂಗ್ ಆಗಿ ಬಂದಿರುತ್ತೆ. ಇನ್ನು ಅವ್ರದಾಗಿಂದ ನಿಕೋಲಾ ಕ್ಯಾರಿ ಮೊನ್ನೆ ನಮ್ಮ RCB ಅವ್ರ ಮೇಲೆ ಸೂಪರಾಗಿ ಆಡಿದ್ರು ಮತ್ತು ಉಳ್ಕಿದ ಟೀಮಲ್ಲಿ ಸಖತ್ತಾಗಿ ಆಡಿದ್ರು. ಇವತ್ತು ಸಖತ್ತಾಗಿ ಆಡಿರ್ತಿರ್ಬೇಕು. 23 ಬಾಲಿಗೆ 38 ರನ್ ಹೊಡೆದಾರೆ Nicola Carey. It is good. ಅದಕ್ಕೆ ಇವರು 165 ಸ್ಟ್ರೈಕ್ ರೇಟ್ ಅಂದ್ರೆ ನೀವು ಟೀಮ್ ಎಲ್ಲ ಪರ್ಫಾರ್ಮೆನ್ಸ್ ಚಲೋ ಆಡ್ರೆ ಕಪ್ ಗೆಲ್ಲಕ್ಕೆ ಸಾಧ್ಯ ಆಗೋದು. ಈಗ ಮುಂಬೈದವ್ರು ಎರಡು ಮ್ಯಾಚ್ ಗೆದ್ರು, ಒಂದು ನಮ್ಮ ಮ್ಯಾಲೆ ಸೋತ್ರು. ಈಗ ಟೋಟಲ್ ಒಂದು ಮೂರು ಮ್ಯಾಚ್, ಮೂರು ಮ್ಯಾಚ್ನಾಗ ಎರಡು ಮ್ಯಾಚ್ ಗೆದ್ರು, ಒಂದು ಮ್ಯಾಚ್ ಸೋತ್ರು. ಅದು ನಮ್ಮ RCB ಮೇಲೆ ಯಾರಾದ್ರೂ ಸೋಲೇಬೇಕು, ಅದಂತೂ ಬಿಟ್ಟರೆ ಬಿಡ್ರಿ ನೀವು. So back to back win ಆಗ್ಲತ್ರ ಮುಂಬೈದವರು. ಸೊ ಯಾಕೋ ಹಾದಿಗೆ ಬರ್ಲತ್ತಾರ ಮುಂಬೈದವ್ರು ಬರ್ಬರ್ತಾ. ಸೊ ನೋಡೋ ಏನು ಮುಂದೆ ಏನು ಮಾಡ್ತಾರೆ. ಈಗ ಗುಜರಾತ್ ಜೈಂಟ್ಸ್ ಅವರು ನಮಗೆ ಯಾರು ಸೋಲ್ಸೋರು ಇಲ್ಲ ಹಂಗೆ ಆಗ್ಬಿಟ್ರಿ. ಎರಡಕ್ಕೆ ಎರಡು ಮ್ಯಾಚ್ ಗೆದ್ದಿರು, ನಮ್ಮ RCB ಟಕ್ಕರ್ ಕೊಡ್ಲತ್ರಿ, ಮುಂಬೈದವ್ರು ನುಗ್ಗಿಸ್ಬಿಟ್ರಿನ. ಸೊ ಇನ್ನು ನಾವೇ ಈ WPL ಟೂರ್ನಮೆಂಟ್ದಾಗ ಸೋಲಿಲ್ಲದ ಸರ್ದಾರರು, ಸರದಾರತಿಯರ್ ಅಂತ ಹೇಳ್ಬೇಕು, ವುಮೆನ್ಸ್ ಅದಾರಲ್ಲ. ಸೊ ಅದಕ್ಕೆ ಸೊ ನೋಡುವ ಏನ ಪರ್ಫಾರ್ಮೆನ್ಸ್ ಹಿಂಗೆ ಯಾವಾಗ ಬರುತ್ತೆ. ಮುಂದಿನ ಟೀಮ್ ಹಂಗೆ ಬೇರೆ ಟೀಮಿಂದ ವಿಡಿಯೋ ಮಾಡ್ಬೇಕಂತ ವಿಡಿಯೋ ಕಮೆಂಟ್ ಮಾಡಿರಿ. ಸೊ ಇಷ್ಟತ್ತ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟತ್ತ ವಿಡಿಯೋಕ್ಕೆ ಲೈಕ್ ಮಾಡ್ರಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಂದು ಸಿಗೋಣ, ಎಲ್ರಿಗೂ ನಮಸ್ಕಾರ.